ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಮತ್ತೊಮ್ಮೆ ನನ್ನ ಚಾನಲ್ಗೆ ಸುಸ್ವಾಗತ. This is Doctor Shubha here. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್. ಇವತ್ತಿಂದ ಶುರು ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ನಾವು ಲಂಚ್ ಮಾಡ್ತಾ ಇದ್ದೀವಿ. ಸೊ ಇವಾಗ ಜಸ್ಟ್ ಲಂಚ್ ಆಯಿತು. ಲಂಚ್ ಆದಮೇಲೆ ಟೆಂಪಲ್ಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ನೀವು ಅನ್ಕೋಬೋದು, ಬೆಳಗಿಂದ ಏನು ಮಾಡ್ತಾಯಿದ್ರಿ ಮೇಡಮ್, ನೀವು ಹೋಗಿಲ್ವಾ ಅಂತ. ನಂಗೆ ಬೆಳಗ್ಗೆ ಡ್ಯೂಟಿ ಇತ್ತು ಫ್ರೆಂಡ್ಸ್, ಇವತ್ತು ಹಾಸ್ಪಿಟ್ಲಲ್ಲಿ ಡ್ಯೂಟಿ ಇತ್ತು. ಸೊ 2:30ವರೆಗೂ ನಾನು ಪೇಷಂಟ್ಸ್ನ ನೋಡಿಬಿಟ್ಟು ಆಮೇಲೆ ನಾನು ಹೊರಗೆ ಬಂದ್ವಿ. ಹೊರಗೆ ಬಂದುಬಿಟ್ಟು ಊಟ ಮಾಡಿದ್ವಿ. ಊಟ ಮಾಡಿ, ಯಾಕಂದರೆ 6 o'clock ಒಳಗಡೆ ಟೆಂಪಲ್ ಕ್ಲೋಸ್ ಆಗುತ್ತೆ ಇಲ್ಲಿ. ಹಾಗಾಗಿ ಅಟ್ಲೀಸ್ಟ್ ಒಂದು 4-4:30ಗೆ ಅಲ್ಲಿ ರೀಚ್ ಆದರೆ ಸರಿ ಹೋಗುತ್ತೆ ಅಂತ ಹೊರಟ್ವಿ. ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಅಂದರೆ ಪೊನ್ನೈ ವಿನಾಯಕಗರ್ ಟೆಂಪಲ್ ಅಂತ ಹೇಳ್ತಾರೆ ಇಲ್ಲಿ. ಅಂದರೆ ಗಣಪತಿ ದೇವಸ್ಥಾನ ಇದೆ ಪೊನ್ನೈ. ಅದು ಆ್ಯಕ್ಚುಲಿ ವಿಲೇಜ್ ಬಂದುಬಿಟ್ಟು ಒಡ್ಡನೇರಿ ಅಂತ. ಸೊ ಆ ಒಡ್ಡನೇರಿ ವಿಲೇಜ್ನಲ್ಲಿ ಈ ದೇವಸ್ಥಾನ ಇದೆ. ನೇಚರು ಸುತ್ತಮುತ್ತಲು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಆ್ಯಕ್ಚುಲಿ ಇದ್ರ ಹಿಸ್ಟ್ರಿ ಬಂದುಬಿಟ್ಟು ಇದು ಉದ್ಭವ ಗಣಪತಿ ಅಂತೆ. ಅಲ್ಲಿ ನವಗ್ರಹಗಳನ್ನು ಕೂಡ ಮಾಡಿದ್ದಾರೆ. ಸೊ ಹಾಗಾಗಿ ಅಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ ಆ ದೇವಸ್ಥಾನ ಹೇಗಿದೆ ಅಂತ ನೋಡೋಣ. ಅಲ್ಲಿ ಹೋಗಬೇಕಾದ್ರೆ ನೇಚರ್ ತುಂಬ ಇಷ್ಟ ಆಯಿತು. ಆ್ಯಕ್ಚುಲಿ ಇದು ಚಿತ್ತೂರಿಂದ 25 to 30 kilometre ಹತ್ತತ್ರ ಆಗುತ್ತೆ. ಆ್ಯಂಡ್ ಇದು ಬಂದುಬಿಟ್ಟು ತಮಿಳ್ನಾಡಿಗೆ ಸೇರುತ್ತೆ, ವೇಲೂರು ಡಿಸ್ಟಿಕ್ಕಿಗೆ ಬರುತ್ತೆ, ತಮಿಳ್ನಾಡಿಗೆ ಸೇರುತ್ತೆ. ಸೊ ನಾವು ಚಿತ್ತೂರು ಏನಾಗಿದೆ ಅಂದರೆ ತಮಿಳ್ನಾಡು ಮತ್ತು ಆಂಧ್ರ ಬಾರ್ಡ್ರ್ ಆಗಿರೋದ್ರಿಂದ ಹತ್ತತ್ರನೇ ಎಲ್ಲ ಪ್ಲೇಸ್ಗಳು. ಇವಾಗ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ, ದೇವಸ್ಥಾನ ಹೇಗಿದೆ ಅಂತ ತೋರಿಸ್ತೀನಿ. ದೇವಸ್ಥಾನ ನಂಗೆ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. ಅದು ಉದ್ಭವ ಗಣಪತಿ ಅಂತೆ. ಅದು ತುಂಬ ಹಿಂದೆ, ಅಂದರೆ ಪುರಾಣಗಳಲ್ಲಿ ಕೂಡ ಆ ಉದ್ಭವ ಗಣಪತಿಯನ್ನು ಉಲ್ಲೇಖ ಮಾಡಿದ್ದಾರೆ. ಅಂದರೆ ಈ ದೇವಸ್ಥಾನದ ಬಗ್ಗೆ ಉಲ್ಲೇಖ ಇದೆಯಂತೆ ಪುರಾಣಗಳಲ್ಲಿ ಕೂಡ. ನನಗೆ ಹೆಚ್ಚಿನ ಹಿಸ್ಟ್ರಿ ಗೊತ್ತಿಲ್ಲ, ಬಟ್ ಉದ್ಭವ ಗಣಪತಿ ಅನ್ನೋದು ಗೊತ್ತು, ಸ್ವಯಂ ಉದ್ಭವ ಆಗಿರೋವಂಥದ್ದು. ಸೊ ಹಾಗಾಗಿ ನೋಡೋಣ ಅಂತ ಹೋದ್ವಿ. ಇದು ದೇವಸ್ಥಾನ ಫ್ರೆಂಡ್ಸ್. ಇದು ಹೊರಗಡೆ ವ್ಯೂ. ನಾನು ಅವಾಗಲೇ ಹೇಳ್ದಂಗೆ ಹೊರಗಡೆ ಈ ದೇವಸ್ಥಾನ ಹೀಗಿದೆ. ಸೊ ಊರು ನೆನ್ಪಿಟ್ಕೊಳ್ಳಿ, ಒಡ್ಡನೇರಿ ಅಂತ ಕರೀತಾರೆ. ಆಮೇಲೆ ಇದು ತಮಿಳ್ನಾಡಿಗೆ ಸೇರುತ್ತೆ ಅಂತ ಮುಂಚೆನೇ ಹೇಳಿದ್ದೀನಿ. ಗರ್ಭಗುಡಿ ಒಳಗಡೆ ಕ್ಯಾಮ್ರಾ, ಫೋನು ಅಲೋ ಇಲ್ಲದೆ ಇರೋದ್ರಿಂದ ನಾನು ಬರೀ ಹೊರಗಡೆ ವ್ಯೂನಷ್ಟೇ ತೋರಿಸ್ತೀನಿ ನಿಮಗೆ. ದರ್ಶನ ಆದಮೇಲೆ ಮತ್ತೆ ದೇವಸ್ಥಾನ ಹೇಗಿದೆ ಅನ್ನೋದನ್ನ ತೋರಿಸ್ತೀನಿ. ಸೊ ಇದು ಎಂಟ್ರೆನ್ಸ್, ದೇವಸ್ಥಾನದ ಎಂಟ್ರೆನ್ಸ್ ಇದು. ಸೊ ಆ ಪಕ್ಕ ಈ ಪಕ್ಕ ಇವಾಗ ನಾವು ದರ್ಶನ ಮಾಡ್ಕೊಂಡು ಬಂದ್ವಿ. ಸೊ ದರ್ಶನ ಮಾಡ್ಕೊಂಡು ಬಂದುಬಿಟ್ಟು ಇಲ್ಲಿ ಒಂದು ದೊಡ್ಡ ಗಣಪತಿ ಸ್ಟ್ಯಾಚು ನಿಮ್ಗೆ ಹಿಂದ್ಗಡೆ ಕಾಣಿಸ್ತಾ ಇದೆ. ಸೊ ಅದ್ರ ಮುಂದೆ ನಿಂತ್ಕೊಂಡು ಫೋಟೋ ತೆಕ್ಕೊಂಡ್ವಿ. ಇದು ಫುಲ್ ದೇವಸ್ಥಾನದ ಆವರಣ. ಆ್ಯಕ್ಚುಲಿ ಈ ದೇವಸ್ಥಾನಕ್ಕೆ ಯಾವುದೇ ರೀತಿಯಲ್ಲೂ ಅಂದರೆ ದೊಡ್ಡ ದೇವಸ್ಥಾನ ಏನು ಇರಲಿಲ್ವಂತೆ, ಇದನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ. ಅಂದರೆ ಪುರಾಣಗಳಲ್ಲಿ ಇದು ಒಂದು ಚಿಕ್ಕ ಟೆಂಪಲ್ ಅಷ್ಟೇ, ಚಿಕ್ಕ ಒಂದು ಗುಡಿ ಥರ ಇತ್ತು ಅಷ್ಟೇ ಪುರಾಣಗಳಲ್ಲಿ ಬರೆದಿರೋ ಪ್ರಕಾರ. ಆಮೇಲೆ ಇದನ್ನು ಯಾರೋ ಒಬ್ಬರು ಜೀರ್ಣೋದ್ಧಾರ ಮಾಡಿದ್ದಾರೆ. ಇದಕ್ಕೆ ತುಂಬ ಚೆನ್ನಾಗಿದೆ. ಇಲ್ಲಿ ಏನಂತ ಅಂದರೆ ಸ್ಪೆಷಲ್ ಏನಂತ ಅಂದರೆ ಇಲ್ಲಿ ನವಗ್ರಹಗಳನ್ನು ಸಪ್ರೇಟ್ ಸಪ್ರೇಟ್ ದೇವಸ್ಥಾನಗಳ ಥರ ಮಾಡಿಬಿಟ್ಟು ಇಟ್ಟಿದ್ದಾರೆ. ಇಲ್ಲಿ ಫಸ್ಟ್ ತೋರಿಸ್ತಾ ಇದ್ದೀನಿ ನೋಡಿ.
ಅಲ್ಲಿ ತೆಲುಗುನಲ್ಲಿ ಬರೆದಿದ್ದಾರೆ. ಸೊ ಸೋಮಗ್ರಹ ಅಂತ ಇತ್ತು ಅದು. ಆ್ಯಂಡ್ ತಮಿಳಲ್ಲೂ ಬರೆದಿದ್ದಾರೆ. ತಮಿಳಂತೂ ನನಗೆ ಓದೋಕ್ಕೆ ಬರಲ್ಲ. ತೆಲುಗು ಕನ್ನಡ ಸ್ವಲ್ಪ ಸಿಮಿಲಾರಿಟೀಸ್ ಇರುತ್ತೆ, ಸೊ ಹಾಗಾಗಿ ಓದ್ಬೋದು. ಸ್ವಲ್ಪ ಶೇಕಿಂಗ್ ಇದೆ ಫ್ರೆಂಡ್ಸ್, ಯಾಕಂತಂದರೆ ತುಂಬ ರಶ್ ಇತ್ತು, ಹಾಗಾಗಿ ಕ್ಲಿಯರಾಗಿ ನನಗೂ ಅಷ್ಟೊಂದು ತೆಕ್ಕೊಳ್ಳೋಕ್ಕಾಗಿಲ್ಲ. ಆ್ಯಂಡ್ ರಾಹು, ಕೇತು, ಶನೀಶ್ವರ, ಶುಕ್ರಗ್ರಹ, ಗುರುಗ್ರಹ ಎಲ್ಲದ್ರದ್ದು ಇಲ್ಲಿ ಸಪ್ರೇಟ್ ಸಪ್ರೇಟು ನವಗ್ರಹಗಳ ದೇವಸ್ಥಾನವನ್ನು ಮಾಡಿದ್ದಾರೆ. ಅದು ಇಲ್ಲಿ ಮೇಯ್ನ್ ಸ್ಪೆಷಾಲಿಟಿ. ಆಮೇಲೆ ಇನ್ನೊಂದು ಏನಂತ ಹೇಳ್ತಾರೆ ಅಂತಂದರೆ, ಈ ದೇವಸ್ಥಾನಕ್ಕೆ ಬಂದು ಯಾರಾದರೂ ಗ್ರಹಗಳ ದೋಷ ಇದ್ದವರು ಈ ಗಣಪತಿಗೆ ಬಂದು ಪೂಜೆ ಮಾಡಿಸ್ಕೊಂಡ್ರೆ ಅವರ ಗ್ರಹ ದೋಷ ನಿವಾರಣೆ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಅಂದರೆ ಏನು, ಯಾವುದೋ ಒಂದು ಗ್ರಹದ ದೋಷ ಇರುತ್ತಲ್ಲ, ಸೊ ಅದೆಲ್ಲ ನೀವು ನೋಡ್ತಾ ಇರ್ಬೋದು. ಇದು ಸುತ್ತಲೂ ದೇವಸ್ಥಾನ ಸುತ್ತಲೂ ಮಾಡಿರುವಂಥದ್ದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ತುಂಬ ನೀಟಾಗಿ ತುಂಬ ಚೆನ್ನಾಗಿದೆ. ನಾನು ಎಲ್ಲೂ ನವಗ್ರಹಗಳಿಗೆ ಸಪ್ರೇಟ್ ಸಪ್ರೇಟ್ ದೇವಸ್ಥಾನ ನೋಡಿರಲಿಲ್ಲ, ಯಾಕಂದರೆ ಎಲ್ಲ ದೇವಸ್ಥಾನಗಳಲ್ಲೂ ಮಾಮೂಲಾಗಿ ಒಂದೇ ಥರ ಇರುತ್ತೆ, ಅಂದರೆ ಒಂದರೊಳಗಡೆ ನವಗ್ರಹಗಳನ್ನು ಇಟ್ಟಿರ್ತಾರೆ. ಬಟ್ ಇಲ್ಲಿ ತುಂಬ ಸಪ್ರೇಟ್ ಸಪ್ರೇಟಾಗಿ ಚೆನ್ನಾಗಿ ದೇವಸ್ಥಾನನ ಮಾಡಿದ್ದಾರೆ. ಯಾರಾದರೂ ಈ ಕಡೆಗೆ ಬಂದರೆ ನೀವು ಗೂಗಲಲ್ಲಿ ಆ್ಯಕ್ಚುಲಿ ಒಡ್ಡನೇರಿ ಅಂತಲೇ ಸ್ಪೆಲ್ಲಿಂಗ್ ಹಾಕಿ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಆ ಥರ ಹಾಕಿದರೆ ಮಾತ್ರ ನಿಮಗೆ ಗೂಗಲಲ್ಲಿ ತೋರಿಸುತ್ತೆ. ಸೊ ತಿರುಪತಿಗೆ ಬಂದವರು ಇಂಟ್ರೆಸ್ಟ್ ಇದ್ದವರು ಹೋಗ್ಬಿಟ್ಟು ಬನ್ನಿ. ಅದೇ ನಾನು ಆಗಲೇ ಹೇಳ್ದಂಗೆ ಇಲ್ಲಿ ಸ್ಪೆಷಾಲಿಟಿ ಏನು ಅಂತ ಅಂದರೆ, ನಿಮಗೇನಾದರೂ ನವಗ್ರಹಗಳ ದೋಷ ಇದ್ದರೆ ಅಥವಾ ಯಾವುದೇ ಗ್ರಹದ ದೋಷ ಇದ್ದರೆ ಇಲ್ಲಿ ಈ ಗಣಪತಿಗೆ ಬಂದು ನೀವು ಪೂಜೆ ಮಾಡಿಸ್ಕೊಂಡ್ರೆ ಆ ಗ್ರಹ ದೋಷ ನಿವಾರಣೆ ಆಗುತ್ತೆ ಅನ್ನೋದು ಇಲ್ಲಿಯ ಒಂದು ಪ್ರತೀತಿಯಾಗಿದೆ. ಸೊ ಇದಿಷ್ಟು ಎಲ್ಲ ಗ್ರಹಗಳದ್ದು ವಿಡಿಯೋ ಆಯಿತು. ಎಲ್ಲ ಗ್ರಹಗಳು ಸಪ್ರೇಟ್ ಸಪ್ರೇಟ್ ದೇವಸ್ಥಾನದ್ದು ವಿಡಿಯೋ ಅಷ್ಟೇ. ನೋಡಿ ಈ ಥರ ಕಾಣಿಸುತ್ತೆ ಇದು.
ಸೊ ಚೆನ್ನಾಗಿದೆ. ಇದು ದೇವಸ್ಥಾನದ ಆವರಣ ತುಂಬ ದೊಡ್ಡದಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಇನ್ನೊಂದೇನಂತ ಅಂದರೆ ಅಲ್ಲಿ ಎಲ್ಲ ಗಣಪತಿಯ ಅವತಾರಗಳನ್ನು ಕೂಡ ಮೇಲ್ಗಡೆ ಕೆತ್ತಿದ್ದಾರೆ. ಅಂದರೆ ಕಲ್ಲಲ್ಲಿ ಕೆತ್ತಿದಲ್ಲ, ಆ ಥರ ಆರ್ಕಿಟೆಕ್ಚರಲ್ಲಿ ಮಾಡಿದ್ದಾರೆ. ಇದು ದೇವಸ್ಥಾನದ ಇನ್ನೊಂದು ಒಳಾಂಗಣ ಬರುತ್ತೆ. ಸೊ ಅಲ್ಲಿ ಒಂದು ರೌಂಡ್ ಹೇಗಿದೆ ಅಂತ ನಾನು ತೋರಿಸ್ತಾ ಇದ್ದೀನಿ. ಅಂದರೆ ದೇವಸ್ಥಾನದ ಬ್ಯಾಕ್ ಸೈಡು, ದೇವಸ್ಥಾನದ ಪಕ್ಕದಿಂದ ಒಂದು ರೌಂಡ್ ನಾವು ಹಾಕ್ಕೊಂಡು ಬರ್ತೀವಲ್ಲ, ಪ್ರದಕ್ಷಿಣೆ ಹಾಕ್ತೀವಲ್ಲ, ಸೊ ಆ ಪ್ಲೇಸ್ ಹೇಗಿದೆ ಅಂತ ಇದು ತೋರಿಸ್ತಾ ಇದ್ದೀನಿ. ಇದೆಲ್ಲ ಪಂಚಲೋಹದಿಂದ ಕೆತ್ತಿರುವಂಥದ್ದಂತೆ, ಅಂದರೆ ಪಂಚಲೋಹದ ಲೇಪನವನ್ನು ದೇವಸ್ಥಾನಕ್ಕೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿದೆ. ನಾನು ಆಗಲೇ ಹೇಳ್ದಂಗೆ ಮೇಲ್ಗಡೆಗೆ ಗಣಪತಿಗಳನ್ನು ಸಪ್ರೇಟ್ ಸಪ್ರೇಟಾಗಿ ಕೆತ್ತಿದ್ದಾರೆ. ಅಂದರೆ ಗಣಪತಿಯ ಎಷ್ಟು ಅವತಾರಗಳಿದೆ ಅದನ್ನು ಮೇಲ್ಗಡೆಗೆ ಆ ರೂಫಲ್ಲಿ ಕಾಣಿಸುತ್ತೆ, ಆ ರೂಫ್ನಲ್ಲಿ ಕೆತ್ತಿದ್ದಾರೆ. ಸೊ ಇದಿಷ್ಟು ಈ ದೇವಸ್ಥಾನದ ಬಗ್ಗೆ ಆಯಿತು ಫ್ರೆಂಡ್ಸ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ನಿಮ್ಗೆ ಯಾರಿಗಾದರೂ ದೇವಸ್ಥಾನಗಳ, ಹಳೆಯ ದೇವಸ್ಥಾನಗಳ ಕ್ರೇಜಿನೆಸ್ ಇದ್ದರೆ ನೀವು ಕೂಡ ಒಮ್ಮೆ ಹೋಗ್ಬಿಟ್ಟು ಬನ್ನಿ. ಇಲ್ಲೆಲ್ಲರೂ ಹತ್ತಿರದಲ್ಲಿ ಬಂದಾಗ ಊರ ಹೆಸರನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಸೊ ನೇಚರ್ ಕೂಡ ತುಂಬ ಚೆನ್ನಾಗಿದೆ, ನೀವು ತುಂಬ ಎಂಜಾಯ್ ಮಾಡಿಕೊಂಡು ಜರ್ನಿನ ಮಾಡ್ಬೋದು. So thanks for watching my video friends. Take care, bye.